ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಯಾರಲ್ಲಿ ಒಂದು ಸ್ವಲ್ಪ ಫ್ಯಾಮಿಲಿದು ಇದೆಲ್ಲ ಎಲ್ಲ ಐತೆ, ಒಂದು ಸ್ವಲ್ಪ ಇಂಟ್ರೆಸ್ಟ್ ಆಯ್ತು, ಚೆನ್ನಾಗೈತೆ ಪಿಕ್ಚರ್, ನೋಡ್ಬೋದು. ಒಳ್ಳೆ ಅಟ್ರಾಕ್ಷನ್.
ಫ್ಯಾಮಿಲಿ ಸೆಂಟಿಮೆಂಟ್ ಹೇಗಿತ್ತು?
ಫ್ಯಾಮಿಲಿ ಸೆಂಟಿಮೆಂಟು, ತಂದೆ ತಾಯಿದು, ತಂದೆ ತಾಯಿ ಬುದ್ಧಿ ಹೇಳೋದು, ಅದೆಲ್ಲ ಒಂದು ಸ್ವಲ್ಪ ಇಂಟ್ರೆಸ್ಟ್ ಆಯಿತು, ಚೆನ್ನಾಗೈತೆ.
ಈಗ ನಡೆಯೋ ಸ್ಟೋರಿ, ಈಗ ಒರಿಜಿನಲ್ ಲೈಫ್ ಸ್ಟೋರಿ. ಜನಗಳು ಅದು ನೋಡಿ ತಿಳ್ಕೊಬೇಕು.
ಲವ್ ಸ್ಟೋರಿ ಹೇಗೆ ಅನಿಸ್ತು ಸರ್ ನಿಮಗೆ?
ಹಲೋ,
ಲವ್ ಸ್ಟೋರಿ ಎಲ್ಲ ಹೇಗೆ ಅನಿಸ್ತು?
ಇದು ಅಂದರೆ ಜಾತಿ ಭೇದ ಏನೂ ಇಲ್ಲ ಲವ್ಗೆ, ಅದು ಇಂಪಾರ್ಟೆಂಟ್.
ಹೇಗೆ ಅನಿಸ್ತು ಹೇಳಿ ಸರ್?
ಚೆನ್ನಾಗದ ಸರ್ ಪಿಕ್ಚರ್ ಮಾತ್ರ.
ಏನ್ ಅನಿಸ್ತು ನಿಮಗೆ?
ಒಳ್ಳೆ ಖುಷಿ ಆಯ್ತು ಪಿಕ್ಚರು, ಚೆನ್ನಾಗಿ.
ಫ್ಯಾಮಿಲೀಸ್ನೆಲ್ಲ ಕರ್ಕೊಬಂದು ನೋಡ್ಕೋಬೋದು?
ಹಾಂ, ನೋಡ್ಬೋದು.
ಮೇಡಮ್, ಹೇಗಿದೆ?
ಚೆನ್ನಾಗಿತ್ತು ಫಿಲಮ್.
ಏನ್ ಅನಿಸ್ತು ನಿಮ್ಗೆ ಸಿನಿಮಾ ನೋಡಿ?
ಇನ್ನೂ ಒಂದು ಕಿತ ನೋಡಬೇಕು ಅನಿಸ್ತು. ಸರಿ.
ಸರಿ ಮಗ, ಚೆನ್ನಾಗೈತಮ್ಮ. ಇನ್ನೂ ಒಂದು ಸಾರಿ ಏನು ಬೇಕೋ ಬಂದು ನೋಡಿ ನೋಡಿ.
ಸರ್, ಹೇಗಿದೆ? ಅವ ಏ-
ಚೆನ್ನಾಗೈತೆ ಸರ್, ಫ್ಯಾಮಿಲಿ ಎಲ್ಲ ನೋಡ್ಬೋದು. ತುಂಬ ಚೆನ್ನಾಗೈತೆ, ಸ್ಟೋರಿ ಚೆನ್ನಾಗೈತೆ. ನಮ್ಗೆ ಎಲ್ಲ ಇಷ್ಟ ಆಯಿತು. ಹ್ಞೂ, ಎಲ್ಲ ಇಷ್ಟ ಆಯ್ತು. ಹಳ್ಳಿ ಸ್ಟೋರಿ ಥರ ಚೆನ್ನಾಗೈತೆ, ಚೆನ್ನಾಗೈತೆ.
ಕ್ಲೈಮ್ಯಾಕ್ಸ್ ಅಲ್ಟಿಮೇಟ್, ಸೂಪರಾಗಿ ಮಾಡಿದ್ದಾರೆ. ಯಾರು ಹೊಸ ನಿರ್ದೇಶಕ ಅಂತ ಹೇಳೋದೇ ಇಲ್ಲ ಅವ್ರನ್ನ, ಪಳಗಿರೋ ನಿರ್ದೇಶಕ.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಫುಲ್ ಫಿಲಮೇ ಇಷ್ಟ, ಆ ಥರ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಯಾರು ಹೊಸ ಹೊಸ್ದಾಗಿ ಬಂದಿದ್ದಾನೆ ಈ ಹುಡುಗ ಅಂತ ಯಾರು ಹೇಳಲ್ಲ, ಆ ಥರ ಮಾಡಿದ್ದಾರೆ ಡೈರೆಕ್ಷನ್.
ನೈಂಟೀಸ್ ನೈಂಟೀಸ್ ಅಂತ ಹೇಳ್ಬಿಟ್ಟು ಇಟ್ಟಿದ್ದಾರೆ ಟೈಟ್ಲ್.
ಆ ಅದೇ ಜಾನರಲ್ಲೇ ಹೋಗಿದೆ, ತುಂಬ ಚೆನ್ನಾಗಿದೆ.
ಅವಾಗಿನ ಕಥೆನ?
ಓಕೆ.
ಇದೆ, ಅದ್ಭುತವಾಗಿದೆ. ಒಳ್ಳೆ ನೈಂಟೀಸಲ್ಲಿ ಒಂದು ಒಳ್ಳೆ ಲೊಕೇಶನಲ್ಲಿ ಹಳ್ಳಿ ಲವ್ ಸ್ಟೋರಿನ ಯಾವ ಥರ ತೋರಿಸ್ಬೋದು ಆ ಥರ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ, ಸೂಪರ್. ಫಸ್ಟ್ ಟೈಮ್ ಡೈರೆಕ್ಷನ್ ಆಗಲಿ, ಒಂದು ಫಸ್ಟ್ ಟೈಮ್ ಒಂದು ಹೀರೋ ಹೀರೋಯಿನ್ಸ್ ಆಗಲಿ, ಯಾರು ಫಸ್ಟ್ ಟೈಮ್ ಅಂತ ಅನ್ನೋದಿಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಲೊಕೇಶನ್ಸು, ಒಂದು emotions, love, songs super. Climax ಅಂತೂ ಅದ್ಭುತ, ಸಕ್ಕತ್ತಾಗಿ ಮಾಡಿದ್ದಾರೆ.
ಮ್ಯೂಸಿಕ್ ಎಲ್ಲ ಹೇಗೆ ಅನಿಸ್ತು ನಿಮ್ಗೆ?
ಮ್ಯೂಸಿಕ್ ಸಖತ್ತು, ಬ್ಯಾಕ್ ಗ್ರೌಂಡ್ ಸ್ಕೋರು ತುಂಬ ಚೆನ್ನಾಗಿದೆ. ಬ್ಯಾಕ್ ಗ್ರೌಂಡ್ ಸ್ಕೋರು ಚೆನ್ನಾಗಿದೆ, ಮ್ಯೂಸಿಕ್ಕು ಎಲ್ಲ ಚೆನ್ನಾಗಿದೆ. ಫ್ಯಾಮಿಲಿ ಸಮೇತ ನೋಡ್ಬೋದು, ಸೂಪರ್.
ಇಡೀ ಫ್ಯಾಮಿಲಿ ನೋಡೋಂಥ ಫಿಲಿಮ್ ಸರ್, ಸೂಪರಾಗಿ ಮಾಡಿದ್ದಾರೆ. ಫಸ್ಟ್ ಡೈರೆಕ್ಷನ್ ಆದರೂ ಎಲ್ಲರೂ ಅಲ್ಟಿಮೇಟ್ ಇದರಲ್ಲೇ ಮಾಡ್ತಾರೆ, ಆದರೆ ಇವರು ಸ್ವಂತ ಇದರಲ್ಲಿ ಮಾಡಿರೋದ್ರಿಂದ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಮೇಡಮ್, ಹೇಳಿ.
I'm Telugu Telugu.
ಹಾ, చెప్పండి.
ఆ, చాలా చాలా బాగుంది, సూపర్. అసలు గుండెలు అట్టే పిండేస్తుంది, సూపర్ చాలా.
ఏం ఇష్టమైంది ఈ సినిమాలో?
హీరోయిన్, హీరో సూపర్, యాక్టింగ్ బాగుంది.
యాక్టింగ్ కానీ డైరెక్షన్ కానీ?
Direction, acting super, editing super, అన్నీ okay, everything super.
Family sentiment?
Family sentiment అన్నీ ఓకే.
ಸರ್ ನಮಸ್ತೆ, ನನ್ನ ಹೆಸರು ಪದ್ಮಾ ಅಂತೇಳಿ. ಸೊ ಎಷ್ಟು ಚೆನ್ನಾಗಿದೆ ಮೂವಿ ಅಂದರೆ ನಿಜವಾಗ್ಲೂ ನಾವು ನೈನ್ಟೀನ್ ನೈಂಟೀಸ್ಗೆ ಹೋಗಿದ್ದೀವಿ. ಮತ್ತು ಇದು ವಿಧಿ ವಿಧಿ ಏನು ಮಾಡುತ್ತೆ ಅಂದರೆ, ಯಾಕೆಂದರೆ ಎಲ್ಲ ಒಪ್ಕೊಂಡ್ರು ಕೂಡ ವಿಧಿ ಏನು ಬೇಕಾದ್ರೂ ಮಾಡ್ಬೋದು. ಸೊ ಹಾಗೆ ತುಂಬ ಖುಷಿ ಆಗ್ತದೆ ಸರ್. ಹೀರೋ ತುಂಬ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವ್ರ ವಾಯ್ಸ್ ಅಂತೂ ತುಂಬ ಚೆನ್ನಾಗಿದೆ, ಹೀರೋಯಿನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪ್ರತಿಯೊಂದು ಕ್ಯಾರೆಕ್ಟರ್, ಫ್ರೆಂಡ್ಸ್ ಇರ್ಬೋದು, ಅವ್ರ ಪೇರೆಂಟ್ಸ್ ಇರ್ಬೋದು, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಖುಷಿ ಆಯಿತು. ಸೊ ಹಾಗಾಗಿ ಪ್ರತಿಯೊಬ್ಬ ಕನ್ನಡಿಗರು ಇಂಥ ಮೂವಿ ನೋಡಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇದು ನೂರು ದಿನ ಓಡಬೇಕು ಅನ್ನೋದು ನನ್ನ ಆಸೆ sir. Thank you, thank you so much.